ವೆಂಕಟರಾವ್ ರೆಡ್ಡಿ ಫ್ಯಾಮಿಲಿ ಅಕೌಂಟ್ಗೆ ಲಕ್ಷ ಲಕ್ಷ ಹಣ ಹೇಗೆ ಹೋಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಅವರನ್ನ ನ್ಯೂಸ್ ಏಟೀನ್ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳಿದ್ದು, ಈ ನಾಗರಾಜ್ಗೂ ನಮಗೂ ಯಾವುದೇ ತರದ ಸಂಬಂಧ ಇಲ್ಲ, ನಮ್ಮ ಖಾತೆಗೆ ಹಣ ಬಂದಿದೆ, ನಾವು ತಗೊಂಡಿದ್ದೀವಿ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ವೆಂಕಟರಾವ್ ರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ನಮ್ಮ ಅಕೌಂಟಿಗೆ ಹಣ ಬಂದಿದೆ, ನಾವು ಅದನ್ನ ತಗೊಂಡಿದ್ದೀವಿ, ನಾಗರಾಜ್ ಯಾರೋ ನಮ್ಗೆ ಗೊತ್ತಿಲ್ಲ, ಆತನಿಗೂ ನಮಗೂ ಸಂಬಂಧ ಇಲ್ಲ, ಮೇಲಿಂದ ಆರ್ಡರ್ ಬಂದಿದೆ ಅಂತ ಹೇಳ್ತಿದ್ದಾರೆ. ನಮ್ಮ ಅಕೌಂಟ್ಗಳನ್ನ ಫ್ರೀಸ್ ಮಾಡ್ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ನಮ್ಗೇನು ಗೊತ್ತೇ ಇಲ್ಲ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ವೆಂಕಟರಾವ್ ರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಿಂಧನೂರಿನ ಬೂದಿಹಾಳ ಕ್ಯಾಂಪ್ನಿಂದ ನಮ್ಮ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ. ವೆಂಕಟರಾವ್ ರೆಡ್ಡಿಯನ್ನು ಮಾತಾಡಿಸಿದ್ದಾರೆ, ನೋಡೋಣ.
ರಾಜ್ಯದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂಥ ತೊಂಬತ್ನಾಲ್ಕು ಕೋಟಿ ಭ್ರಷ್ಟಾಚಾರದ ಹಣದ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ನಾಗೇಂದ್ರ ಅವರ ಇಡಿ ಬಂಧನದ ಬೆನ್ನಲ್ಲೇ ಅವರ ಆಪ್ತ ನೆಕ್ಕಂಟಿ ನಾಗರಾಜ್ ಕೂಡ ಬಂಧನ ಆಗಿದೆ. ಅವರ ಆಪ್ತರು ಎನ್ನಲಾದಂತಹ ವೆಂಕಟರಾವ್ ರೆಡ್ಡಿ ಎನ್ನುವಂಥವರ ಒಬ್ಬ ಒಂದು ಕುಟುಂಬಕ್ಕೆ ಇವತ್ತು ಲಕ್ಷಾಂತರ ರೂಪಾಯಿ ಹಣ ವರ್ಗಾವಣೆಯಾಗಿದೆ. ಭ್ರಷ್ಟಾಚಾರದಲ್ಲಿ ಬಳಕೆಯಾಗಿರ್ತಕ್ಕಂಥ ವರ್ಗಾವಣೆಯಾಗಿರ್ತಕ್ಕಂಥ ಹಣ ಇಲ್ಲಿ ಸಂದಾಯ ಆಯ್ತಾ ಎನ್ನುವಂಥ ಪ್ರಶ್ನೆ ಇದೀಗ ಮೂಡಿರ್ತಕ್ಕಂಥ ಬೆನ್ನಲ್ಲೇ ನಾವೀಗ ರಾಯಚೂರಿನ ಸಿಂಧನೂರಿನ ಇವತ್ತು ಬೂದಿಹಾಳ್ ಕ್ಯಾಂಪ್ನಲ್ಲಿದ್ದೀವಿ. ಇದೇ ನಾನು ಈ ದೃಶ್ಯದಲ್ಲಿ ನಿಮಗೆ ಏನು ತೋರಿಸ್ತಾ ಇದ್ದೀನಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಏನಿದೆ, ಇದೇ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಖಾತೆಯನ್ನು ಹೊಂದಿರುವಂತಹ ಈ ಬೂದಿಹಾಳ್ ಕ್ಯಾಂಪ್ನ ರೈತ ಏನಂತ ಹೇಳಿದ್ರೆ ವೆಂಕಟರಾವ್ ರೆಡ್ಡಿ ಎನ್ನುವಂಥವರ ಕುಟುಂಬದ ಮೂರು ಜನ ಸದಸ್ಯರಿಗೆ ತಲಾ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜೊತೆಗೆ ವೆಂಕಟರಾವ್ ರೆಡ್ಡಿಗೆ ಹನ್ನೆರಡು ಲಕ್ಷ ರೂಪಾಯಿ ಹಣ ಇವತ್ತು ಅಕೌಂಟ್ಗೆ ಜಮೆಯಾಗಿದೆ. ಹಾಗಾಗಿ ಇವತ್ತು ಸಿ ಬಿ ಐ ಮತ್ತು ಸಿ ಐ ಡಿ ಅಧಿಕಾರಿಗಳು ಇವತ್ತು ಅವರ ಅಕೌಂಟ್ಗಳನ್ನು ಸೀಸ್ ಮಾಡಿದ್ದಾರೆ. ಅಂದರೆ ಯಾವುದೇ ರೀತಿಯಾದಂಥ ಟ್ರಾನ್ಸಾಕ್ಷನ್ ಮಾಡಬಾರ್ದು, ಅಂದರೆ ಆ ಹಣವನ್ನು ಯಾವುದಕ್ಕೂ ಬಳಕೆ ಮಾಡಬಾರ್ದು ಎನ್ನುವಂತಹ ಒಂದು ಆದೇಶವನ್ನು ಮಾಡಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಿಂದ ಇವತ್ತು ಆ ಒಂದು ಅಕೌಂಟ್ಗಳನ್ನು ಇವತ್ತು ಸೀಸ್ ಮಾಡಲಾಗಿದೆ. ನಾವೀಗ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ನಿಗಮದಲ್ಲಿ ನಡೆದಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರದ ಹಣ ಇವತ್ತು ಇಲ್ಲಿ ಬೂದಿಹಾಳ್ ಕ್ಯಾಂಪ್ನಲ್ಲಿ ಕೆಲವು ರೈತರ ಅಂದರೆ ಇವತ್ತು ಸಂಬಂಧಿಕರ ಅಕೌಂಟ್ಗೆ ಜಮೆ ಆಯಿತಾ ಎನ್ನುವಂತಹ ಒಂದು ಪ್ರಶ್ನೆ ಇದೀಗ ಮೂಡಿರ್ತಕ್ಕಂಥದ್ದು. ಕೋನಾ ವೆಂಕಟರಾವ್ ರೆಡ್ಡಿ ಎನ್ನುವಂಥವ್ರು ನಮ್ಮ ಜೊತೆಗಿದ್ದಾರೆ. ಲಕ್ಕಂಸಾನಿ ಲಕ್ಷ್ಮಿ ಎನ್ನುವಂತಹ ಇವರ ಮಗಳು ಇಪ್ಪತ್ತೈದು ಲಕ್ಷ ರೂಪಾಯಿ, ರತ್ನಕುಮಾರಿ ಎನ್ನುವಂತಹ ಮತ್ತೋರ್ವ ಮಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಜಮಾ ಆಗಿದೆ. ಆದರೆ ಈ ಅಮೌಂಟು ಯಾಕೆ ಬಂತು, ಎಲ್ಲಿಂದ ಬಂತು ಎನ್ನುವಂತಹ ಪ್ರಶ್ನೆಗೆ ಇದೀಗ ಉತ್ತರ ಇಲ್ಲ. ಹಾಗಾಗಿ ಇವತ್ತು ಸಿ ಬಿ ಐ ಮತ್ತು ಸಿ ಐ ಡಿ ಅಧಿಕಾರಿಗಳು ಆ ಅಕೌಂಟ್ಗಳನ್ನು ಸೀಸ್ ಮಾಡಿದ್ದಾರೆ ಎನ್ನುವಂತಹ ಮಾಹಿ ಸೀಸ್ ಮಾಡಿ ಎನ್ನುವಂತಹ ಆದೇಶವನ್ನು ಮಾಡಿರ್ತಕ್ಕಂಥ ಬೆನ್ನಲ್ಲೇ ನಾವು ಅವರ ಅಕೌಂಟ್ಗಳನ್ನು ಸೀಸ್ ಮಾಡಿದ್ದೀವಿ ಎನ್ನುವಂತಹ ಮಾಹಿತಿಯನ್ನು ಬ್ಯಾಂಕ್ನ ಅಧಿಕಾರಿಗಳು ಕೊಡ್ತಾರೆ. ಎಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ಅಮೌಂಟ್ ಬಂದು ಇವರ ಅಕೌಂಟ್ಗೆ, ಅಂದರೆ ಇವತ್ತು ವೆಂಕಟರಾವ್ ರೆಡ್ಡಿ ಮತ್ತು ಅವರ ಮಕ್ಕಳ ಅಕೌಂಟ್ಗೆ ಬಂದು ಹಣ ಜಮೆಯಾಗಿದೆ. ಹಾಗಾಗಿ ಇವತ್ತು ಬೆಂಗಳೂರಿನಿಂದಲೇ ಇವತ್ತು C I D C B I ಅಧಿಕಾರಿಗಳು ಇವತ್ತು ಈ ಬ್ಯಾಂಕ್ನ ಅಧಿಕಾರಿಗಳಿಗೆ ಆದೇಶ ಮಾಡಿದಾರಂತೆ. ಹಾಗಾಗಿ ಅವರ ಆದೇಶದ ಮೇರೆಗೆ ಇವತ್ತು ಬ್ಯಾಂಕ್ ಅಕೌಂಟ್ಗಳು ಸೀಸ್ ಆಗಿದ್ದಾವೆ. ಮತ್ತೊಂದು ಕಡೆ ಇದರ ಮಾಹಿತಿಯೇ ಇಲ್ಲದಂತಹ ವೆಂಕಟರಾವ್ ರೆಡ್ಡಿ, ಕೋನ ವೆಂಕಟರಾವ್ ರೆಡ್ಡಿ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ವೆಂಕಟರಾವ್ ರೆಡ್ಡಿ ಅವರೇ, ನಿಮ್ಮ ಅಕೌಂಟ್ಗೆ ಮತ್ತು ನಿಮ್ಮ ಮಕ್ಕಳ ಅಕೌಂಟ್ಗೆ ಹಣ ಬಂದದ್ದು ನಿಜಾನಾ?
ಬಂದಿದ್ರು.
ಬಂದಿದೆ. ಎಷ್ಟು ಬಂದಿದೆ ಅಮೌಂಟು?
ನಾನು ಹನ್ನೆರಡು ಲಕ್ಷ ಬಂದಿದ್ದು.
ಇಬ್ಬರು ನಿಮ್ಮ ಮಕ್ಕಳಿಗೆ
ಮಕ್ಕಳಿಗೆ ಇಪ್ಪತ್ತು ಇಪ್ಪತ್ತೈದು ಬಂದು.
ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬಂದಿದೆ. ಈಗ ನೀವು ಆ ಅಮೌಂಟನ್ನ ತೆಗೆದುಕೊಂಡಿದ್ದೀರಾ?
ಹಾಂ, ತೆಗೆದುಕೊಟ್ಟು.
ತಗೊಂಡಿರಿ.
ಈಗ ನಿಮ್ಮ ನಿಮ್ಮ ಅಕೌಂಟು ಏನು ಈಗ ಇದು ಇದಾವ ಅಥವಾ ಸೀಸ್ ಆಗಿದಾವ?
ಸೀಲಾಗೈತೆ.
ಸೀಲ್ ಆಗಿದೆ. ಯಾಕೆ ಸೀಲ್ ಆಗಿದೆ?
ಏನು ಗೊತ್ತೇ ಇಲ್ಲ ನನಗೇನು ಗೊತ್ತೇ ಸರ್.
ಹಾಂ, ಏನು ಹೇಳ್ತಾರೆ ಬ್ಯಾಂಕ್ನ ಅಧಿಕಾರಿಗಳು ಕೇಳಿದರೆ?
ಸೀಲಾಗೈತೆ, ಮೇಲೆ ಆರ್ಡ್ರ್ ಬಂದಿದ್ದೆ ಅಂದ್ರೆ
ಆರ್ಡರ್ ಬಂದೈತೆ ಅಂತಾರೆ. ದುಡ್ಡಿನ ಬಗ್ಗೆ ತನಿಖೆ ನಡೆದಿದೆ, ಹಾಗಾಗಿ ನಿಮ್ಮ ಅಕೌಂಟ್ ಸೀಸ್ ಆಗಿದಾವೆ. ಈ ಬಗ್ಗೆ ಏನು ಹೇಳ್ತೀರಿ?
ಏನು ಹೇಳ್ತಾನು, ಇವಾಗ ಹಾಕ್ಯಾರ್ಕೊಂಬಿಟ್ಟು ನನಗೆ ಬಂದಿ ಅಂತಾನು.
ಅವ್ರು ಹಾಕಿದ್ದಾರೆ, ನಿಮಗೆ ಬಂದಿದೆ, ನೀನು ನಾನೇನು ಮಾಡಲಿ ಅದಕ್ಕೆ ಅನ್ನೋಂಥ ನಿಮ್ಮ ಪ್ರಶ್ನೆ.
ನಾನು ಹೌದು.
ಸೊ ನಿಮಗೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ, ಬೇರೆ ಇಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ನೆಕ್ಕಂಟಿ ನಾಗರಾಜ್, ಹಾಂ ಹಾಂ ನೆಕ್ಕಂಟಿ ನಾಗರಾಜು ಈ ಈ ಗ್ರಾಮದಲ್ಲಿ ಸಂಬಂಧಿಕರನ್ನ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾ?
ಅವಡ ನನಗೆ ಗೊತ್ತಿಲ್ಲ ರೀ, ಮಾಹಿತಿ.
ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಈಗ ಈ ಈಗ ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಭ್ರಷ್ಟಾಚಾರ ಆಗಿರೋದು ಟಿ ವಿಲಿ ನೋಡಿದ್ದೀರಾ ನೀವು?
ನಾನು ನೋಡೋಗಿಲ್ಲ, ಓದಿಲ್ಲ ನಾವು.
ಏನು ಗೊತ್ತೇ ಇಲ್ಲ.
ಗೊತ್ತೈತೆ ಗೊತ್ತೈತೆ ಹೇಳಿದೆ, ನೀ ಅಂತ ಹೇಳ್ತೆ ಗೊತ್ತಾದ್ದು
ಹ್ಞೂ ಹ್ಞೂ ಹಗರಣದ ಬಗ್ಗೆ ನಿಮಗೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಗೊತ್ತಿಲ್ಲ. ಇದು ಏನು ಬೂದಿಹಾಳ ಕ್ಯಾಂಪ್ನ ವೆಂಕಟರಾವ್ ರೆಡ್ಡಿ, ಇವತ್ತು ನೆಕ್ಕಂಟಿ ನಾಗರಾಜ್ ಅವರ ಸಂಬಂಧಿ ಅಂತ ಹೇಳಲಾಗ್ತಕ್ಕಂತಹ ವೆಂಕಟರಾವ್ ರೆಡ್ಡಿ ಅವರು ಹೇಳ್ತಕ್ಕಂತಹ ಮಾತು. ಆದೇಶ ಬಂದಿರತಕ್ಕಂಥ ಹಿನ್ನೆಲೆ, ಮೇಲ್ ಮೂಲಕ ಆದೇಶ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಅವರುಗಳನ್ನ ಸೀಸ್ ಮಾಡಿದ್ದೀವಿ ಎನ್ನುವಂತಹ ಮಾಹಿತಿಯನ್ನು ಇಲ್ಲಿ ಬಹಿರಂಗಪಡಿಸಿದ್ದಾರೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, ನ್ಯೂಸ್ ಏಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.